ಶಿರ್ಸಿಗೆ ಬಂದಿದ್ವಿ, ಶಿರ್ಸಿಯಿಂದ ಈಗ ಹಾವೇರಿಗೆ ಹೊಂಟಿದ್ವಿ. ಬಟ್ ಇಲ್ಲಿ ಏನು ತಿನ್ಬೇಕಂತ ವಿಚಾರ ಮಾಡಾಕತ್ತೀವಿ. ಜಸ್ಟ್ ಮಾರಿಕಾಂಬ ದೇವಸ್ಥಾನದ ಟರ್ನ್ ಆಗತ್ಲೇನೆ ಇಲ್ಲಿ ನಮಗೆ ಒಂದು ಆಶ್ಚರ್ಯಕ್ಕದತ್ತೆ. ಏನಪ್ಪ ಅಂತಂದ್ರೆ ಈ ಶಿರಸಿ ಒಳಗೆ ಹಾವೇರಿ ಸ್ಪೆಷಲ್ ಎಗ್ ರೈಸ್ ಅಂತ ಎಷ್ಟು ಫೇಮಸ್ ಐತೆ ನೋಡ್ರಿ, Haveri special egg rice. So ಆ ಊರ ಹೆಸರೇ ಇಟ್ಕೊಂಡು ಎಗ್ ರೈಸ್ ಮಾಡತ್ತಾರ. ನೋಡೋಣ ಹಾವೇರಿ ಟೇಸ್ಟ್ ಕೊಡ್ತೈತೆ ಏನು ಬೇರೆ ಟೇಸ್ಟ್ ಇರುತ್ತೆ ಅಂತ ತಿಂದ ಮೇಲೆ ಹೇಳ್ತಾನೆ. ಸೊ ಯಾರ್ಯಾರು ಶಿರಸಿ ಒಳಗೆ ಏನಾರ ಎಗ್ ರೈಸ್ ಹುಡುಗ ಅಂದ್ರೆ, ಅದು ಹಾವೇರಿಯವ್ರು ಯಾರು ಹುಡುಗ ಆಯ್ತು ಅಂದ್ರೆ ಈ ಮಾರಿಕಾಂಬ ದೇವಸ್ಥಾನದ ಬಾಜು, ಸಾರಿ ಮಾರಿಕಾಂಬ ದೇವಸ್ಥಾನದ ಕ್ರಾಸ್ ಹೊಳ್ತಿರಲ್ಲ, ಇಲ್ಲೈತಲ್ಲ ಇದ ಕ್ರಾಸ್, ಇಲ್ಲಿ ಕ್ರಾಸ್ ಕಾಣತೈತಿ. ಈ ಕ್ರಾಸ್ ಹೊಳೆತ್ಲೆ ಹಿಂಗೆ ಬರತ್ಲೇನ ಇಲ್ಲೇ ಐತಿ Haveri special egg rice centre. Haveri ಅಣ್ಣ? ಹಾಂ ಹಾಂ, ಹೆಸರು ಅದನ್ನ ಇಟ್ರಲ್ಲ ಅದಕ್ಕಂದ ಹಾವೇರಿಯಾರ ಮತ್ತೆ ನೋಡಿ ನಿಲ್ಸಿದ್ವಿ.
ನಮ್ಮ ಫ್ರೆಂಡ್ಸ್ ಹೇಳಿದ್ರು ಹಾವೇರಿ ಎಗ್ ರೈಸ್ ಅಂಗಡಿ ಹೋಗ್ರಿ ಅಂತ.
ಹೌದನ? ಹಾಂ, ಎಲ್ಲ ಐತೆ ಅಂತ ಗೊತ್ತದಲ್ಲ, ಹಂಗೆ ಸುಮ್ಮನೆ ಹೊಳಿದ್ವಿ, ನಿಮ್ಮ ಅಂಗಡಿ ಕಾಣುತ್ತೆ. ಎಸ್, ಇದು ನಮ್ಮ Haveri special egg rice with boiled egg. Same ಹಾವೇರಿದಾಗ ಹೆಂಗೈತೆ ಎಗ್ ರೈಸ್ ಹಂಗೈತೆ, ಚೆನ್ನಾಗೈತೆ ಎಗ್ ರೈಸ್. ಸಿಕ್ಕಾಪಟ್ಟೆ ಹಸಿವಾಗೈತೆ, ಯಾಕೆ ಗೋಕರ್ಣದಾಗ ತಿಂದು ಊಟ ಮಾಡಿದ್ದೆ. ಹ್ಞೂ, ಎಷ್ಟು ಗಂಟೆಗೆ ಮಾಡಿದ್ವಿ? ಹಾಂ, ಎರಡು ಗಂಟೆಗೆ ಊಟ ಮಾಡಿದ್ವಿ. ಒಳ್ಳೆ ಎರಡು ಗಂಟೆ ಅಂದ್ರೆ ನೋಡ್ರಿ ಈಗ ಎಷ್ಟು ಎಂಟೂವರೆ ಆಯ್ತು. ಎಂಟೂವರೆಗೆ ಇವಾಗ ತಿಂತಾರ. ಹಸುವಾಗಿತ್ತು. ನಮ್ದು ಮಸ್ತ್ ಹಾವೇರಿ ಸ್ಪೆಷಲ್ ಎಗ್ ರೈಸ್ ಸಿಕ್ಕತ್ತೆ, ಎಂಜಾಯ್ ಮಾಡಾಕತ್ತವಿ. ನಮ್ಮ ಸಿದ್ದೂರು ಹೇಳತ್ತಾರ ಹೆಂಗೈತಿ? ಮಸ್ತ್ ಐತಿ ಬಸ್ಸು.
ನಾನ ಹೇಳಿ ಕರ್ಕೊಂಡ್ ಹಾವೇರಿ ಎಗ್ ರೈಸ್.
ಹೌದು, ಏನೋ ಹೇಳ್ತಾರೆ ಕಮ್ಮದನ,
ಅದಕ್ಕೊಂದು ಅವಾರ್ಡ್ ಕೊಡ್ರಿ.
ಒಂದು ಅವಾರ್ಡ್ ಕೊಡ್ರಿ. ಹ್ಞೂ
ಎಗ್ ರೈಸ್ ಬಿಲ್ ನೀವೇ ಕೊಡ್ರಿ.
ಹಾಂ, ಕೊಡ್ತಾರ. ಓಕೆ, ಬಾಯ್. ಇವತ್ತಿನ ವ್ಲಾಗ್ ಮುಗ್ಸೋಣ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ಪೆಷಲ್ ಸ್ಥಳದ ಜೊತೆಗೆ ಮುಂದೆ ಬರ್ತೀನಿ. ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಇರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.